ನಮ್ಮ ತಂದೆಯವರಾದ ಶ್ರೀ ಮಹಾಂತೇಶ್ Kavatagimath ಅವರ 59ನೇ ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಮಹಾಂತೇಶ್ ಕವಟಗಿಮಠ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಬೆಳಗಾವಿ ಇದರ ಮೂರನೇ ಶಾಖೆಯ ನೂತನ ಕಟ್ಟಡ ಉದ್ಘಾಟನೆಯನ್ನು ನಾವು ಮಾಡ್ತಾ ಇದ್ದೀವಿ. 2023ರಲ್ಲಿ 15 ಜೂನ್ ರಂದು ನಾವು ನಮ್ಮ ಕೋಆಪರೇಟಿವ್ ಬ್ಯಾಂಕನ್ನು ಸ್ಟಾರ್ಟ್ ಮಾಡಿದ್ವಿ. ಒಳ್ಳೆ ರೆಸ್ಪಾನ್ಸ್ ನಮಗೆಲ್ಲ ಕಡೆ ಸಿಗ್ತಾ ಇತ್ತು. ಹೋದ ನವೆಂಬರಲ್ಲಿ ಶಾಪೂರ್ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ, ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆಮೇಲೆ ಅದೇ ರೀತಿ ಭಾಳ ದಿನ ಏನಿಲ್ಲಿ ಈ ಭಾಗದ ಜನರ ನಿರೀಕ್ಷೆಯಂತೆ ನಾವು ಚಿಕ್ಕೋಡಿಯಲ್ಲಿ ಶಾಖೆಯನ್ನು ಉದ್ಘಾಟನೆ ಮಾಡ್ಬೇಕನ್ನೋದೊಂದು ಭಾಳಷ್ಟು ಜನರ ನಿರೀಕ್ಷಣೆ ಇತ್ತು. ಅದೇ ರೀತಿ ನಾವು ಈ ಬರುವಂಥ 16 ತಾರೀಕು ಓಪನಿಂಗನ್ನು ಮಾಡ್ತಾ ಇದ್ದೀವಿ. ಚಿಕ್ಕೋಡಿ ತಾಲೂಕಾ ಒಂದು ಸಹಕಾರಿ ಕ್ಷೇತ್ರದಲ್ಲಿ ತಂದೆ ಒಂದು ಛಾಪನ್ನು ಮೂಡಿಸಿದೆ. ಬೆಳಗಾವಿ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಕೈತಿ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಚಿಕ್ಕೋಡಿಗೆ ಏನಿಲ್ಲ ಅಂದ್ರೂ ಒಂದು 100 ವರ್ಷ ಇತಿಹಾಸ ಇದೆ ಸರ್ಕಾರ ಕ್ಷೇತ್ರದಲ್ಲಿ. ಅರ್ಬನ್ ಬ್ಯಾಂಕ್ಗಳಾಗಿರ್ಬೋದು, ಕೋಆಪರೇಟಿವ್ ಬ್ಯಾಂಕ್ಸ್ ಆಗಿರ್ಬೋದು, ಕೋಆಪರೇಟಿವ್ ಸಕ್ಕರೆ ಕಾರ್ಖಾನೆಗಳಾಗಿರ್ಬೋದು, ಮತ್ತು ಹತ್ತು ಹಲವಾರು ಸಂಸ್ಥೆಗಳಾಗಿರ್ಬೋದು. ಆಮೇಲೆ ನಾವು ನೋಡ್ತೀವಿ ಭಾಳಷ್ಟು ಕಡೆ ಏನಿದು ಕೈ ಸಾಲ ಬಡ್ಡಿ ವ್ಯವಹಾರ ಈಗ ನಡಿತೈತಿ. ಆ ಟ್ರೆಂಡ್ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಇಲ್ಲ. ಆಮೇಲೆ ಬರುವ ದಿನಗಳಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗೋದು ನಿಶ್ಚಿತ ಅನ್ನೋಕೆ ಹೇಳಕ್ ಬಯಸ್ತೀನಿ. ಅದಕ್ಕೆ ನಮ್ಮ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆಮೇಲೆ ಈ ಚಿಕ್ಕೋಡಿ ತಾಲೂಕಾಗ ಒಂದು 100 ವರ್ಷ ಇತಿಹಾಸ ಇರೋದ್ರಿಂದ ನಮ್ಮ ದಿವಂಗತ ಅಜ್ಜನವರಾದ ಮಲ್ಲಯ್ಯಸ್ವಾಮಿ ಕವಟಗಿಮಠ ಅವರಾಗಿರ್ಬೋದು, ಅದೇ ರೀತಿ ಶಾಂತಪ್ಪನ ಮಿರ್ಜೆಯವರಾಗಿರ್ಬೋದು, ಆಮೇಲೆ ನಮ್ಮ ನಾಯಕರು ಡಾಕ್ಟರ್ ಪ್ರಭಾಕರ್ ಕೋರೆ ಅವರಾಗಿರ್ಬೋದು, ಚಿದಾನಂದ ಕೋರೆ ಅವರಾಗಿರ್ಬೋದು, DT ಪಾಟೀಲ್ರಾಗಿರ್ಬೋದು, ಇದೇ ರೀತಿ ಭಾಳಷ್ಟು ಸಹಕಾರಿ ಕ್ಷೇತ್ರದ ದಿಗ್ಗಜರು ಭಾಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಅದೇ ರೀತಿ ನಮ್ಮ ತಂದೆಯವರು ಶ್ರೀ ಮಹಾಂತೇಶ್ Kavatagimath ಅವರು ಸಹಕಾರಿ ಕ್ಷೇತ್ರದಲ್ಲಿ ಅವ್ರದ್ದೇ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ.
DCC bank ನಿರ್ದೇಶಕರು, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ DKSSK ಈಗ ಚಿದಾನಂದ ಕೋರೆ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು, ಆಮೇಲೆ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಾವು ಈ ಬ್ಯಾಂಕನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. 2025 ಬೆಳಗ್ಗೆ 10 ಗಂಟೆಗೆ ನಮ್ಮ ನಿಪ್ಪಾಣಿ ಮಾಲಿಂಗ್ಪುರ್ ರಸ್ತೆಯ ನಮ್ಮ ಕ್ಯೂಡ್ ಶಾಲೆಯ ಹತ್ತಿರ ಮಾತೃಛಾಯಾ ಅನ್ನೋ ಕಟ್ಟಡದಲ್ಲಿ ಉದ್ಘಾಟನೆ ಆಕೈತಿ. ಅದ್ರ ಮುಂದಿನ ಕಾರ್ಯಕ್ರಮ ಪದ್ಮಾ ಮಂಗಲ್ ಕಾರ್ಯಾಲಯ, ವಿಠಲ್ ದಾಮೋದರ್ ನಗರಲ್ಲಿ ನಡೆಯುತ್ತೆ. ಉದ್ಘಾಟಕರು ನಿಡ್ಸೋಸಿಯ ಜಗದ್ಗುರು ಪಂಚಮ್ ಶಿವಲಿಂಗೇಶ್ವರ ಸ್ವಾಮೀಜಿಗಳು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಸಂಪಾದನಾ ಮಹಾಸ್ವಾಮೀಜಿಗಳು ಅವರ, ಆಮೇಲೆ ಮಹಾಂತ ಸ್ವಾಮೀಜಿಗಳು ಶಿಗುನ್ಶಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ, ಆಮೇಲೆ ಜಗದೀಶ್ ಕವಟಗಿಮಠ ಅವರು ಉಪಸ್ಥಿತರು ಇರ್ತಾರೆ. ಆಮೇಲೆ ಚಿದಾನಂದ ಬಸವಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವರ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಕೋರೆ ಅವರು ಇರ್ತಾರೆ. ನಿಪ್ಪಾಣಿಯ ಚಂದ್ರಕಾಂತ್ ಕೋಟಿವಾಲೆ ಅವರು ಇರ್ತಾರೆ. ಆಮೇಲೆ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಕವಟಗಿಮಠ ಅವರು ಇರ್ತಾರೆ. ಉಪಾಧ್ಯಕ್ಷರಾಗಿರುವ ಇರ್ಫಾನ್ ಬೇಪಾರಿ ಅವರು ಇರ್ತಾರೆ.
ಈಗ ನಿಮ್ಮ ಗ್ರೂಪ್ನು ಅಂದ್ರೆ ಸಾಯಿ.
ಒಂದು ನಾನು ಮಾಧ್ಯಮದಲ್ಲಿ ಹೇಳಕ್ ಬಯಸ್ತೀನಿ, ಇದು ಆಲ್ರೆಡಿ ಇದಾವ, ಇದು ಯಾಕೆ ಅನ್ನೋದು ಒಂದು ಎಲ್ಲರಿಗೂ ಸಹಜವಾದ ಪ್ರಶ್ನೆ. ಬಟ್ ಒಂದು ಇದಕ್ಕೆ ಎಲ್ಲರೂ ಒಂದು ತಿಳ್ಕೊಬೇಕಾಗಿದ್ದಂದ್ರೆ, ಮಹಾಂತೇಶ್ Kavatagimath ಸೌಹಾರ್ದ ಸಹಕಾರಿ ನಿಯಮಿತ ಬೆಳಗಾವಿ ಇದು ಒಂದು ಸಂಸ್ಥೆ ಹುಟ್ಟೋದು ಈಗೆಲ್ಲ ಒಂದು 15 ವರ್ಷ ಮೊದಲು ಹುಟ್ಟಬೇಕಾಗಿತ್ತು. ಅದು ಅದಕ್ಕೆ ಈಗಾದರೂ ಪ್ರಾರಂಭ ಆಗಬೇಕು ಅನ್ನೋದು ಒಂದು ಮುಖ್ಯ ಅದಕ್ಕೆ ಕಾರಣೀಭೂತರು ಜಗದೀಶ್ Kavatagimath ಅವ್ರು ಅಂತ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಭಾಳಷ್ಟು ಜನ ಇದ್ರ ಬಗ್ಗೆ ಬೇರೆ ಬೇರೆ ಅನ್ಕೋಬೋದು, ಬಟ್ ಇದು ಒಂದೇ ಅಲ್ಲ, ನಾವು ಭಾಳಷ್ಟು ಹತ್ತು ಹಲವಾರು ಸಂಸ್ಥೆಗಳನ್ನು ಹುಟ್ಟು ಹಾಕಿದೀವಿ ಆಲ್ರೆಡಿ. ಇದು ಬರೀ ಒಂದು ಅವ್ರ ಹೆಸರಲ್ಲಿ ನಾವು ಮಾಡ್ತಾ ಇರೋದು ಒಂದು ಸಂಸ್ಥೆ. ಅದಕ್ಕೆ ಅನ್ಯತಾ ಯಾರೂ ಬಯಸ್ಕೊಂಡು ಇದನ್ನ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೋಬಾರ್ದು ಅನ್ನೋದು ನಾನು ಒಂದು ಹೇಳಕ್ ಬಯಸ್ತೇನೆ. ನಿಮ್ಮೆಲ್ಲ ಆಶೀರ್ವಾದ ಸಹಕಾರ ಇದೇ ಥರ ನಮ್ಮ ಜೊತೆ ಇರಲಿ ಅಂತ ಬಯಸ್ತೇನೆ. ಧನ್ಯವಾದ.